ನಿದ್ದೆ ಬರ್ತಾ ಐತೆ.
ಹೌದಾ? ಬಾ ಮಲ್ಗಿಸ್ತೀನಿ.
ಬೇಡ.
ಎತ್ತಾಕೊಂಡು ಹೋಗಿ ಮಾಡಿ ಮಲಗಿಸ್ತೀನಿ.
ಹ್ಞೂ.
ಚಿನ್ನ, ಏನು ಒಂದು ಫೀಲ್ ಆಗಲ್ವೇನೆ?
ಇಲ್ಲಪ್ಪ.
ಆ ಥರ ಏನು ಫೀಲ್ ಆಗಲ್ವಾ?
ಇಲ್ಲ.
ನಿಜ ವೇಸ್ಟ್ ಕಣೆ ನಿಲ್ಲಿ.
ಏಕೆ?
ಈಗ ಹೆಂಗಿರುತ್ತೆ ಗೊತ್ತಾ ಫೀಲು?
ನನಗೇನು ಗೊತ್ತು?
ಟ್ರೈ ಮಾಡು, ಗೊತ್ತಾಗುತ್ತೆ.
ನೋ ವೇ, ಚಾನ್ಸೇ ಇಲ್ಲ.
ನಾನು ಇದೀನಿ ಬಿಡು, ತಲೆ ಕೆಡಿಸ್ಕೋಬೇಡ.
ನೋಡೋಣ ಬಿಡು. ಆಯಿತು ಬಿಡು.
ಹಂಗಾರೆ ನನಗೆ ಕೊಡಲ್ವಾ?
ಇಲ್ಲ.
ಇಲ್ವಾ?
ಹ್ಞೂ ಹ್ಞೂ.
ಯಾಕೆ?
ಸುಮ್ಕೆ.
ಕೊಡ್ಬೇಕಪ್ಪ, ಹಂಗೆಲ್ಲ ಮಾಡಬಾರ್ದು.
ಆಯಿತು.
ಯಾವಾಗ ಕೊಡ್ತೀಯಾ?
ನನ್ನ ನನ್ನ CB ನನ್ನ ಮುಖ ನೋಡ್ತಾ ಐತೆ.
ಅವ್ನು ಹೊಟ್ಟೆ ಉರಿ. ಇವಳು ಆಗ್ಲೇ ನನ್ನನ್ ಬಿಟ್ಟು ಒಂದ್ ಹುಡ್ಗನ್ ಹಂಚ್ಕೊಂಡ್ಬಿಟ್ಟು ಅವಳಲ್ಲಪ್ಪ ಅಂತ. ಚಿನ್ನಮ್ಮ
ಬಿಸಿನಾ? ಊಟ ಮಾಡು.
ಎಲ್ಲ ಇರಲ್ಲ, ನೀನ್ ಮಾಡು, ಮಾಡ್ತೀನಿ.
ನಂದಿನ್ ಇವಾಗ ವಯ್ಯ ತಗೊಂಡಿದ್ದ ಕ್ಲಾಸು ತಗೊಂಡು ಸಾಯಿಸ್ಬಿಟ್ಟಾತ.
ಹ್ಮ್ ಹ್ಮ್
ಹೊಟ್ಟೆ ಕಾವು ಕಾವು ಅಂತ ಅದು.
ಹ್ಮ್
ನಡೆಯೋಕ್ಕೂ ಶಕ್ತಿ ಇಲ್ಲ. ಈಗ ಬಿದ್ದೋಗ್ಬಿಡ್ತಿದ್ದೀನಿ ಕೆಳಗಡೆ. ಬಾ, ಎತ್ತಾಕೊಂಡು ಹೋಗಿ. ಅಲ್ಲ, ಎತ್ಕೊಂಡು.
ಹಾ,
ಯಪ್ಪ.
ನೋಡು, ಆಫರ್ ಕೊಡ್ತಿದೀಯ.
ಮತ್ತೆ ಏ ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ನಡೀತಾ ಇದ್ದೀನಿ, ಆರಾಮಾಗಿ ಹೋಗ್ತಾ ಇದ್ದೀನಿ ಬಿಡು, ತಲೆ ಕೆಡಿಸ್ಕೋಬೇಡ.
ಹ್ಮ್.
ಮತ್ತು ಹಾಂ.
ಬರ್ಲೇನೆ? ಬರ್ಲಾ?
ಏ ಬೇಡ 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 ಬೇಡ.
ಹ್ಞೂ, ಬರ್ತೀನಿ, ಮನೆಗಂಟ ಡ್ರಾಪ್ ಮಾಡ್ಬಿಡ್ತೀನಿ.
ಇವಾಗ ಹೋಗ್ಬಿಟ್ಟು ಶಿಸ್ತಾಗಿ ಊಟ ಮಾಡಿ
ಹ್ಮ್ ಹ್ಮ್
1 ಅವರ್ ನಿದ್ದೆ ಹೊಡೆದು ಮ್ಯಾಕ್ಸ್ ಬರೆದು ಸ್ನಾನ ಮಾಡ್ಕೊತೀನಿ.
ಹ್ಮ್ ಹ್ಮ್
ಏ ಇಲ್ಲ ಇಲ್ಲ, ಈಗಲೇ ನಿದ್ದೆ ಮಾಡಲ್ಲ, ಸ್ನಾನ ಮಾಡ್ಕೊಂಡು ಫಸ್ಟು ತಿಂತಿ ಹೊಟ್ಟೆಗೆ,
ಹ್ಮ್
ಆಮೇಲೆ ಸ್ನಾನ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಹೋಮ್ವರ್ಕ್ ಎಲ್ಲ ಒಂದು ಸ್ವಲ್ಪ ಅಸೈನ್ಮೆಂಟ್ ಐತೆ ಬರ್ದ್ಬಿಟ್ಟು ಇವಾಗ ನಾಳೆ ಲಾಸ್ಟ್ ಕಾಲೇಜಲ್ಲಿನೇ.
ಹ್ಮ್ ಹ್ಮ್.
ಓಯ್ ಹ್ಞೂ, ನಾಳೆ ಲಾಸ್ಟ್ ಕಾಲೇಜು.
ಆಮೇಲೆ?
ಹ್ಞೂ, ಆಮೇಲೆ ರಜಾ, ಮನೇಲಿ ಹಾಲಿಡೇ ಓದ್ಕೋಬೇಕು.
ಹ್ಮ್. ಎಷ್ಟು ದಿನ?
ಚೆನ್ನಾಗಿ ಚಕ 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 ಅಂತ ಓದ್ಕೊಂಬಿಟ್ಟು ತಲೇಲಿ ಇಟ್ಕೊಬಿಟ್ಟು ಒಂದು ಸ್ವಲ್ಪ ಕ್ವಶನ್ನ ನನ್ನ ತಲೇಲಿರೋ ದಡ್ಡ ದಡ್ಡ ದಡ್ತನ ತೆಗ್ದು ಈಚೆಗೆ ಎಸ್ದು
ಹ್ಮ್. ದಡ್ತನ ಅಂದ್ರೆ ಏನು?
ಸರಸ್ವತಿನ ಒಲಿಸ್ಕೋಬೇಕು ಇದೊಂದು ವಾರದಲ್ಲಿ.
ನಾನಾ? ನಾ
ಸರಸ್ವತಿನ ಒಲಿಸ್ಕೊಂಡು ಲಕ್ಷ್ಮಿನ ಒಲಿಸ್ಕೊಳಕ್ಕೆ ಹೋಗಬೇಕು.
ಹ್ಮ್.
ಹ್ಞೂ. ಮತ್ತಿನ್ನೇನು ಸಮಾಚಾರ?
ಚಿನ್ನಿ, ದುಡ್ಡು ಕೊಡೆ.
ಹಾಂ, ಲಕ್ಷ್ಮೀ ನಾನೇ ಅಲ್ವಾ?
ಕೊಡೆ.
ಏ ಇಲ್ಲ ಮಗು, ನನ್ನ ಹತ್ರ ದುಡ್ಡು ಖಾಲಿ ಆಗಿಬಿಟ್ಟಿದೆ, ಭಕ್ತರಿಗೆ ಕೊಟ್ಟು ಕೊಟ್ಟು ಖಾಲಿ ಆಗಿಬಿಟ್ಟಿದೆ.
ಹ್ಮ್. ನಗಿತೀರ.
ನೆಕ್ಸ್ಟ್ ಮುಂದಿನ ವರ್ಷ ಬಾ.
ಮುಂದಿನ ವರ್ಷ ಬರ್ಬೇಕಂತ ಏನು?
ವರಮಹಾಲಕ್ಷ್ಮಿ ಹಬ್ಬ ನನ್ನನ್ನು ಕುಂಡ್ರಿಸು, ನಾನು ಬರ್ತೀನಿ.
ಓಹೋ ಹೋ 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 ಹೋ, ಏನಕ್ಕ ಏನಕ್ಕ ನಿಂದು? ಬಿಡಿ ಬಿಡಿ.
ಮತ್ತೆ
ದುಡ್ಡು ಕೇಳಿದ್ರೆ ನಿನ್ನ ಅಜ್ಜಿ ಪಿಂಡ.
ನನ್ನ ಅಜ್ಜಿ ಪಿಂಡ, ನಮ್ಮ ಅಜ್ಜಿ ಪಿಂಡನ ಆಗಲೇ ಅವ್ರನ್ನ ಸತ್ತು ಅವ್ರಿಗೆ ಪಿಂಡ ಇಟ್ಟು ನೀರಿಗೆ ಎಸ್ದು ಬಂದಿರ್ತಾರೆ.
ಏ ನೀರಿಗೆ ಎಷ್ಟು ಬಂದಿರ್ತಾರ? ಹಂಗಾದ್ರೆ
ನೀರಿಗೆಲ್ಲ, ಗಂಗೆಗೆ.
ನಿಂದ್ರಲ್ಲಿ ಬಿಡೋ ಶಾಸ್ತ್ರ ಏನಿಲ್ಲ, SCL ಶಾಸ್ತ್ರ ಅಷ್ಟೇ.
ಓ ಹೌದಾ?
ಹೌದು.
ಮತ್ತೆ
ಚಿನ್ನಮ್ಮ
ಹಾಂ,
ಕೊಡೆ.
ಏನ ಅಂತ ಹುಡುಗಿ ಅಲ್ಲ,
ಎಂತ ಹುಡುಗಿ?
ಡೀಸೆಂಟ್.
ಹೌದಾ?
ಹ್ಞೂ.
ಡೀಸೆಂಟಿಗೆ ಅದಿರಲ್ಲ ಇದಿರಲ್ಲ ಅಲ್ವಾ?
ಹಾಂ, ಮತ್ತಿನ್ನೇನು ಸಮಾಚಾರ?
ಬೇಕು ಕೊಡು.
ಏನ
ನೀನೇನು ಅನ್ಕೊಂಡು ಅದೇ.
ನಾನೇನು ಅನ್ಕೊಂಡಿಲ್ವಲ್ಲ.
ಹ್ಞೂ, ನಿಜ ಅನ್ಕೊಂಡಿಲ್ಲ.
ಇನ್ನೇನು? ಏ ಇರು ನಿಮಿಷ, ಇದೇನೇ ಆಯಿತು? ಗೂಗಲ್ಗೆಲ್ಲ ಹೊಂಟೋಗ್ಬಿಟ್ಟೈತೆ. ಹಲೋ,
ಏನಮ್ಮ ಅದು?
ಏ ಗೂಗಲ್ಗೆಲ್ಲ ಹೊಂಟೋಗ್ಬಿಟ್ಟೈತೆ. ಗೂಗಲಿಗೆ ಹೋಗಿ ಸಾಂಗ್ ಹಾಕೊಂಡು ಸಾಂಗ್ ಬರ್ತೈತೆ ಹೋಗಪ್ಪ ಅಂತ.
ಹ್ಞೂ ಹ್ಞೂ ಯಾವ ಸಾಂಗು?
ಮತ್ತೆ ಅದೇ ಟೂ do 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 ಅಂತ ಮ್ಯೂಸಿಕ್ ಬರುತ್ತಲ್ಲ, ಅದು ಅದು ಕಾದಲ್ ರಜಾವೇ ಅದು.
ಹ್ಞೂ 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 ಹ್ಞೂ
ಮತ್ತೆ ವಾ, ನಾನು ಓದಿದ ಕಾಲೇಜೇ ಅದು.
ಹೇಳ್ಬೇಕು ಬೆಸ್ಟ್ ನೀನೆ.
ಏಂತಿಗೆ ಇಲ್ಲಿಂದ ಇನ್ನೇನೀಗ ಹೋಗು 5 ನಿಮಿಷ.
ಬೆಸ್ಟಿ.
ಬಸ್ ಸ್ಟಾಪ್ ಕೊಟ್ಕೊಂಡು ಬರೋಷ್ಟ್ರಲ್ಲಿ ಲೇಟಾಗುತ್ತೆ. ಎಕ್ಸ್ಪ್ರೆಸ್ ಆದರೆ ಬೇಗ ಬರುತ್ತೆ,
5 ನಿಮಿಷ ಸಾಕಾ?
ಬೇಗ ಬಂದ್ಬಿಡುತ್ತೆ ಆ ಕಡೆ.
ಅಷ್ಟು ಇನ್ನೂ ಬೇಗ ಹೋಗ್ತಾನಾ?
ಹ್ಞೂ.
ಉತ್ರಳ್ಳಿ ಸ್ಟಾಪ್ ಎಕ್ಸ್ಪ್ರೆಸ್ ಆದರೆ ಸ್ಟಾಪೇ ಇಲ್ಲ.
ಸ್ಟಾಪ್ ಇಲ್ವಂತೆ ಎಲ್ಲೂ.
ಹ್ಞೂ, ಮತ್ತೆ ನಡಿ ಬೇಗ.
ಹಲೋ
ಇನ್ನೇನು ಫಾರಮ್ ಹತ್ರ ಬಂದು ನಾನು ಓಡೋಗ್ಬಿಡ್ತೀನಿ.
ಹಾಂ
ನಾನು
ಬೆಸ್ಟಿ, ನಿನ್ನ ಫ್ರೆಂಡ್ ಬಾಯಿ ಮುಚ್ಚೆ ಒಂಚೂರು,
ಬರ್ಬೇಕಷ್ಟೇ.
ಜಾಸ್ತಿ ಬಡ್ಕತ್ತಾವಳೆ.
ಹಾಂ, ಆಮೇಲೆ
ನಿನ್ನ ಬಾಯಿ ಮುಚ್ಚಕ್ಕೆ ನಾನು ಬರ್ತೀನಿ ಬಿಡ.
ಹ್ಞೂ ಇನ್ನೇನು ಸಮಸ್ಯೆ?
ಹ್ಞೂ, ನನ್ನ ಬಾಯಿಂದನೇ ನಿನ್ನ ಬಾಯಿ ಮುಚ್ತೀನಿ.
ಓ ಹ್ಞೂ,
ಹಾಂ, ಇನ್ನೇನು ಬೆಸ್ಟಿ ಸಮಾಚಾರ?
ಹೇಳಬೇಕು.
ಚಿನ್ನಮ್ಮ, ಇವತ್ತು ಬರ್ತೀಯೇನೆ?
ಹಾಂ, ಎಲ್ಲಿಗೆ? ನಾಳೆ.
ನಾಳಿಕ?
ಹ್ಞೂ,
ಎಷ್ಟು ಗಂಟೆಗೆ?
6 o'clock morning.
ಬೆಳಗ್ಗೆನೆ?
ಹ್ಞೂ,
ಮತ್ತೆ ಫ್ರೀ ಆಗೋದು
ಸಂಜೆ.
ಸಂಜೆ?
ಹ್ಞೂ
ಮದ್ವೆನಾ?
ಹ್ಞೂ,
ಮತ್ತು ನನಗೆ ಸಿಗೋದು?
ಗೊತ್ತಿಲ್ಲ.
ನಾನು ಅಲ್ಲಿ ಬಂದು ನೋಡೋದು ಯಾವಾಗ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ,
ಏ ಮೆಂಟಲ್, ನಿನ್ನೆ ತಾನೇ ಹೇಳಿರ್ಲಿಲ್ವಾ ನಿನಗೆ?
ಹೇಳು. ಏನಂತ?
ಹಾಂ, ಬರ್ತೀನಿ ನೋಡೋಣ ಅಂತ.
ಹ್ಞೂ ಹ್ಞೂ ಬರಬೇಕಿತ್ತು.
ನೀನು ಬೇಡ ಅಂದಲ್ಲ.
ಯಾವಾಗ?
ನೀನು ನಾನು ಮೆಸೇಜ್ ಹಾಕಿದ್ದಕ್ಕೆ ನೋ ಅಂತೀಯ.
ನಾನು ಅವಾಗ ಮನೆಗೆ ಬಂದಿದ್ದೆ, ನೀನು ಅವಾಗ ಹಾಕಿದ್ರೆ ನಾನು ಏನು ಮಾಡೋಣ?
ಹಾಂ, ಇವಾಗ ಬರ್ಲಾ?
ಹ್ಞೂ ಯಾಕೆ ಬಾ, ಯಾಕೆ ಹೇಳು?
ಹಾಂ, ಓನು ಓಡ್ ಬರ್ತೀನಿ.
ಹಾಂ, ನಮ್ಮ ಮನೆ ಗೊತ್ತು.
ನಿಮ್ಮ ಮನೆ ಗೊತ್ತಿಲ್ಲ, ಅಲ್ಲಿ ಬಂದರೆ ನೀನೇ ಸಿಗ್ತೀಯಲ್ಲ.
ಹ್ಞೂ ಹಂಗಾ?
ನನಗೆ ಹೇಳ್ದಲೇ ಇರ್ತೀಯ ನೀನು.
ಹಾಂ, ಆಮೇಲೆ?
ಆಮೇಲೆ I love you.
ಹ್ಞೂ ನಿದ್ದೆ ಬರ್ತೈತೆ.
ಹೌದಾ? ಬಾ ಮಲ್ಗಿಸ್ತೀನಿ.
ಬೇಡ.
ಎತ್ತಾಕೊಂಡೋಗಿ ರೇಪ್ ಮಾಡಿ ಮಲಗಿಸ್ತೀನಿ.
ಹ್ಞೂ ಹ್ಞೂ
ಚಿನ್ನ, ನಿನ್ಗೇನು ಒಂದು ಫೀಲ್ ಆಗಲ್ವೇನೆ?
ಇಲ್ಲಪ್ಪ.
ಆ ಥರ ಏನು ಫೀಲ್ ಆಗಲ್ವಾ?
ಇಲ್ಲ.
ನಿಜ ವೇಸ್ಟ್ ಕಣೆ ನಿಲ್ಲಿ.
ಏಕೆ?
ಹೆಂಗಿರುತ್ತೆ ಗೊತ್ತಾ ಫೀಲು?
ನನಗೇನು ಗೊತ್ತು?
ಟ್ರೈ ಮಾಡು, ಗೊತ್ತಾಗುತ್ತೆ.
ನೋ ವೇ, ಚಾನ್ಸೇ ಇಲ್ಲ.
ನಾನು ಇದೀನಿ ಬಿಡು, ತಲೆ ಕೆಡಿಸ್ಕೋಬೇಡ.
ಹ್ಞೂ ನೋಡೋಣ ಬಿಡು. ಆಯಿತು ಬಿಡು.
ಹಂಗಾರೆ ನನಗೆ ಕೊಡಲ್ವಾ?
ಇಲ್ಲ.
ಇಲ್ವಾ?
ಹ್ಞೂ ಹ್ಞೂ
ಯಾಕೆ?
ಸುಮ್ಕೆ.
ಕೊಡ್ಬೇಕಪ್ಪ, ಹಂಗೆಲ್ಲ ಮಾಡಬಾರ್ದು.
ಆಯಿತು.
ಯಾವಾಗ ಕೊಡ್ತೀಯಾ?
ನನ್ನ ನನ್ನ CB ನನ್ನ ಮುಖ ನೋಡ್ತೈತೆ.
ಅವ್ನು ಹೊಟ್ಟೆ ಉರಿ. ಇವಳು ಆಗ್ಲೇ ನನ್ನನ್ನು ಬಿಟ್ಟು ಒಂದು ಹುಡುಗನ್ನ ಹಂಚ್ಕೊಂಡ್ಬಿಟ್ಟು ಅವಳಲ್ಲಪ್ಪ ಅಂತ. ಯಾವಾಗ ಕೊಡ್ತೀಯ ಕೋತಿ?
ಹಾಂ, ಒಂದು ನಿಮಿಷ ಇರು, ನಮ್ಮ ಚಿಕ್ಕಪ್ಪ ಫೋನ್ ಮಾಡ್ತೈತೆ, ಮಾತಾಡಬೇಡ.
ಸರಿ ಬಾಯ್, ನಮ್ಮ ಮನೆ ಬಂತು.
ಹೌದಾ, ಅಷ್ಟೇನಾ?
ಹ್ಞೂ.
ನಿನ್ನ ಅಕ್ಕನ ಮಾತಾಡಲಿ.
ಮನೆಗೆ ಹೋಗಿ ಮಾಡ್ತೀನಿ ಇರು, ಮನೆಗೆ ಹೋಗಿ ಮಾಡ್ತೀನಿ.
ಆಯ್ತು,
ಬಾಯ್.
ಬಾಯ್.